ಜೈ ಶ್ರೀರಾಮ್, ಜೈ ಸೇವಾಲಾಲ್. Seventy five hard challenge ಇವತ್ತು ನನ್ನ ಡೇ ತ್ರೀ, ಮೂರನೇ ದಿನ. ಇವತ್ತು ನಿನ್ನ ರಾತ್ರಿ ಲೇಟಾಗಿ ಮುಗೀತು ನನ್ನ ಡ್ಯೂಟಿ, ಮೂರು ಮೂವತ್ತಕ್ಕೆ ಮುಗಿದಿತ್ತು. ಮತ್ತು ಬೆಳಗ್ಗೆ ಲೇಟ್ ಲೇಟಾಗಿ ಎದ್ನೆ. ಎದ್ದು ಟೈಮ್ ನೋಡ್ತೀನಿ, ಒಂಬತ್ತು ಗಂಟೆ ಆಗಿತ್ತು. ಹತ್ತು ಗಂಟೆಗೆ ಜಿಮ್ ಕ್ಲೋಸ್ ಆಗುತ್ತೆ ಅಂತೇಳಿ ಕಾಫಿ ಗಿಪಿ ಕುಡ್ಲಾರ್ದ ಸೀದಾ ಓಡೋಡಿ ಜಿಮ್ಮಿಗೆ ಬಂದೆ. ಜಿಮ್ ನಮ್ಮ ರೂಮ್ಲಿಂದ ಆರು ಕಿಲೋಮೀಟರ್ ಐತಿ, ಭಾಳ ದೂರ ಐತಿ ಜಿಮ್, ಹತ್ರನೂ ಇಲ್ಲ. ಬ್ಯಾಕ್ ಇವತ್ತು ಡೇ ತ್ರೀ ಬುಧವಾರ ಬ್ಯಾಕ್ ವರ್ಕೌಟ್ ಮತ್ತು ಬೈಸೆಪ್ಸ್ ವರ್ಕೌಟ್ ಮಾಡಿದ್ನೆ. ಬ್ಯಾಕ್ ವರ್ಕೌಟ್ ಎಲ್ಲ ಮುಗಿಸ್ಕೊಂಡು ನೋಡ್ರಿ ಇಲ್ಲಿ ಇವತ್ತಿನ ಕಂಡೀಷನ್ ಇದು. ಮತ್ತು ಇವತ್ತು ಜಿಮ್ನಾಗ ಯಾರೂ ಇದ್ದಿಲ್ಲ, ಹತ್ತು ಗಂಟೆಗೆ ಎಲ್ಲರೂ ಹೋಗ್ಬಿಡ್ತಾರ. ನೋಡ್ರಿ ಇವತ್ತಿನ ಕಂಡೀಷನ್ ಅದು. ಜಿಮ್ನಾಗ ಯಾರೂ ಇಲ್ಲ, ಒಬ್ಬನೇ ಇದೀನಿ ನಾನು. ಮತ್ತು ಟೈಮ್ ನೋಡ್ರಿ, ಹತ್ತು ಗಂಟೆಗೆ ಎಲ್ಲರೂ ಹೋಗ್ಬಿಡ್ತಾರೆ. ಹತ್ತು ಗಂಟೆಗೆ ಕ್ಲೋಸ್ ಜಿಮ್. ಹತ್ತು ಹದಿನೈದು ಮಟ್ಟ ಅವ್ರಿಗೆ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಹತ್ತು ಐದರ ಮಟ್ಟ ಮಾಡಿದ್ನೆ, ಮುಗೀತು ಇವತ್ತು ಜಿಮ್ಮಿಗೆ ಇವತ್ತು. ಮತ್ತು ಸಾಯಂಕಾಲ ಅದ ಗ್ರೌಂಡಿಗೆ ಆ ರೌಂಡ್ ಓಡಿದ್ನೆ. ಓಡಿ ಮತ್ತು ಹೊಟ್ಟಿಗೆ ಸ್ವಲ್ಪ ಎಕ್ಸರ್ಸೈಸ್ ಮಾಡಿದ್ನೆ. ಹೊಟ್ಟಿಗೆ ಎಕ್ಸರ್ಸೈಸ್ ಮಾಡ್ಕೊಂಡು ಮನೆಗೆ ಹೋಗಿ ಜಳಕ ಮಾಡ್ಕೊಂಡು ಮತ್ತೆ ಡ್ಯೂಟಿಗೆ ಬಂದು, ಡ್ಯೂಟಿ ಹನ್ನೆರಡು ಗಂಟೆಗೆ ಮುಗಿತೈತಿ. ಡ್ಯೂಟಿಯಿಂದ ಬಂದು ಹಾಲು ಕುಡಿದು ಮುಖ ಮಾಡೋದು. ಜೈ ಸೇವಾಲಾಲ್, ಜೈ ಕರ್ನಾಟಕ. ಇಷ್ಟ ಆದ ಸಪೋರ್ಟ್.